Good morning, dear parents and students. ನೋಡಿ ಡಿಯರ್ ಪೇರೆಂಟ್ಸ್, ಪ್ರತಿ ಮಂತ್ ನಡೆಯೋ ರೀತಿನೇ ಈ ಮಂತಲ್ಲೂ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಮಕ್ಕಳು ಹೇಗೆ ಇಂಪ್ರೂವ್ ಆಗಿದ್ದಾರೆ ಅದ್ರ ಬಗ್ಗೆ, ಆಮೇಲೆ ಅವ್ರು ಹೇಗೆ ಈ ತಿಂಗಳು, ಅಂದರೆ ಲಾಸ್ಟ್ ಮಂತು ಹೇಗೆ ಅವರು ಪರ್ಫಾರ್ಮ್ ಮಾಡಿದ್ದಾರೆ, ಹೋಮ್ವರ್ಕ್ ಆಗಲಿ ಅಥವಾ ಟೆಸ್ಟ್ಗಳಲ್ಲಾಗಲಿ, ಅಸೈನ್ಮೆಂಟು, ಟೆಸ್ಟು, ಆಮೇಲೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಆ್ಯಂಡ್ ಸ್ಪೋರ್ಟ್ಸಲ್ಲಿ ನಿಮ್ಮ ಮಕ್ಕಳು ಯಾವ ರೀತಿ ಇದರಲ್ಲಿ ಇಂಪ್ರೂವ್ ಆಗಿದ್ದಾರೆ, ಇನ್ನು ಯಾವ ರೀತಿ ಇಂಪ್ರೂವ್ ಆಗಬೇಕು ಅನ್ನೋದ್ರ ಬಗ್ಗೆ ಪ್ರತಿ ತಿಂಗಳು ನಾವು ಮೀಟಿಂಗ್ ನಡೆಸ್ತಾ ಇರ್ತೀವಿ. ಸೊ ಅದೇ ರೀತಿ ಈ ತಿಂಗಳು ಸಹ ಮೀಟಿಂಗ್ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಈ ಮೀಟಿಂಗಲ್ಲಿ ಜಾಯ್ನ್ ಆಗಿದ್ದಕ್ಕೆ ಎಲ್ಲರಿಗೂ thank you. And ಇನ್ನೂ ಪೇರೆಂಟ್ಸ್ ಬರಬೇಕಿತ್ತು, ಅವರೆಲ್ಲ ಬಂದಿಲ್ಲ. ಸೊ ಇವಾಗ ನಾವು ಈ ಮೀಟಿಂಗ್ನ ಶುರು ಮಾಡೋಣ. ಆಲ್ರೆಡಿ ನಾವು ಮೀಟಿಂಗು 10:30ಗೆ ಅಂತ ಹೇಳಿದ್ವಿ. ಆಲ್ರೆಡಿ 11 ಆಗಿದೆ. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ಅವ್ರಿಗೋಸ್ಕರ. ಅವ್ರು ಯಾರೂ ಬಂದಿಲ್ಲ. ಮತ್ತೆ ಅವ್ರಿಗೋಸ್ಕರ ಕಾಯ್ತಾ ಕೂರೋದಕ್ಕಾಗೋದಿಲ್ಲ. ಅವ್ರಿಗೆಲ್ಲ ಕಾಲ್ ಮಾಡಿದ್ದಕ್ಕೆ ಅವರು ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಸೊ ಅದೆಲ್ಲ ಬಿಟ್ಟಾಕ್ಬಿಡೋಣ. ಇವಾಗ ನೋಡಿ, ಪಿಂಕಿ ಇದ್ದಾಳಲ್ಲ, ಒಳ್ಳೆ ಹುಡುಗಿ, ತುಂಬ ಗುಡ್ ಗರ್ಲ್. ತುಂಬ ಯಾರ ಜೊತೆ ತೀಟ್ಲೆ ಮಾಡೋಕೆ ಹೋಗೋದಿಲ್ಲ. ಹೋಮ್ವರ್ಕ್ ಕೊಟ್ಟರೆ ತುಂಬ ಚೆನ್ನಾಗಿ ಹೋಮ್ವರ್ಕ್ ಮಾಡ್ಕೊ ಬರ್ತಾಳೆ. ಒಂದು ಮಾತಾಡೋದಿಲ್ಲ. ಕ್ಲಾಸ್ನೆಲ್ಲ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಳೆ. ಅವಳನ್ನ ಈ ಸಲ CR ಮಾಡಬೇಕು ಅಂತ ಇದ್ದೀವಿ ಈ ಮಂತಲ್ಲಿ. ತುಂಬ ಚೆನ್ನಾಗಿ ಲಾಸ್ಟು ಸಿಕ್ಕಾಪಟ್ಟೆ ಅವಳದೇ ಹೈಯೆಸ್ಟ್ ಸ್ಕೋರ್ ಇರೋದು ಕ್ಲಾಸಲ್ಲಿ. ಪಿಂಕಿ ಬಗ್ಗೆ ಒಂದು ನೆಗೆಟಿವ್ ಪಾಯಿಂಟ್ಸು ಸಹ ಇಲ್ಲ. ರಮೇಶ್, ನೀವು ತುಂಬಾ ಲಕ್ಕಿ ಇದ್ದೀರಾ ಪಿಂಕಿ ಅಂತ ಮಗಳು ಪಡೆಯೋದಕ್ಕೆ. ಈ ಸ್ಕೂಲು, ಈ ಕ್ಲಾಸ್ ತುಂಬಾ ಹೆಮ್ಮೆ ಪಡ್ತಿದೆ.
Thank you madam, thank you so much. ನಮಗಂತೂ ತುಂಬ ಖುಷಿ ಆಯಿತು.
ಹಾಗೆ ರೋಷನ್ ಸಹ ಒಳ್ಳೆ ಹುಡುಗ, ತುಂಬಾ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ತಾನೆ ಆ್ಯಂಡ್ ಕೊಟ್ಟಿರೋ ಕೆಲಸ ಎಲ್ಲ ಮಾಡ್ತಾನೆ, ಓದ್ತಾನೆ. ಬಟ್ ಇನ್ನೂ ಇಂಪ್ರೂವ್ ಆಗಬೇಕು. ಈಗಲೇ ಹೇಳೋದಕ್ಕಾಗೋದಿಲ್ಲ. ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆದರೆ, ಇವಾಗ ಒಂದು ಅವರೇಜಲ್ಲಿದ್ದಾನೆ. ಇನ್ನೊಂದು ಸ್ವಲ್ಪ ಅವನ್ನ ಏನಾದರೂ ನೀವು ಮನೇಲಿ ಹೋಮ್ವರ್ಕ್ ಮಾಡೋದು, ಇಲ್ಲ ಎಕ್ಸ್ಟ್ರಾ ಟ್ಯೂಷನ್ಗೆ ಹಾಕೋದು, ಮನೇಲಿ ಏನಾದ್ರು ಟೀಚ್ ಮಾಡೋದು ನೀವು ಮದರ್ ಆಗಿ, ಆ ಥರ ಏನಾದರೂ ಕೆಲಸ ಏನಾದರೂ ಮಾಡಿದ್ರೆ ನಿಮ್ಮ ಮಗ ಅಂತೂ ತುಂಬ ಚೆನ್ನಾಗಿ ರೋಷನ್ ಓದ್ತಾನೆ. ಅವನಿನ್ನು ಸ್ವಲ್ಪ ಇಂಪ್ರೂವ್ ಆಗಬೇಕು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಿಬಿಟ್ರೆ okay, well and good.
Thank you madam, thank you so much. Last ವೀಕ್ಕಿಂತ ಇವಾಗ ತುಂಬ ಇಂಪ್ರೂವ್ ಆಗಿದ್ದಾನೆ ಅಲ್ವಾ?
ಹೌದೌದು, ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದ್ದಾನೆ. ಲಾಸ್ಟ್ ಮಂತ್ಗಿಂತ ಈ ಮಂತ್ ಅಂತೂ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದ್ದಾನೆ. ಇನ್ನೂ ಇಂಪ್ರೂವ್ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಬರೋಷ್ಟ್ರೊಳಗೆ ಇವನು ಒಳ್ಳೆ ಲೆವೆಲ್ಗೆ ಬಂದ್ಬಿಡ್ತಾನೆ. May coming, ma'am. Bheemu, where are your parents? ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ವಾ? ಮ್ಯಾಮ್, ಅಮ್ಮಂಗೆ ಕೆಲಸ ಇತ್ತು, ಅಪ್ಪ ಹೊರಗಡೆ ಹೋಗಿದ್ರು ಮ್ಯಾಮ್. ಅಲ್ಲ, ಹೇಳಿದ್ದೆ ಅಲ್ವಾ? ನೆನ್ನೆ ಕಾಲ್ ಮಾಡಿದ್ದೆ, ಕಾಲ್ನು ಪಿಕ್ ಮಾಡಿಲ್ಲ. ಹೇಳು ಸರ್, ನಾಳೆ ಬರ್ಬೇಕಂತೆ ಅಂತ. Okay ma'am. ಇವತ್ತೇನು ಕ್ಲಾಸ್ ಇಲ್ಲ, ಹೋಗಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಆಟ ಆಡ್ತಿದ್ರೆ ಹೋಗ್ ಆಟ ಆಡ್ಕೋ. Okay ma'am. Bhim, ಬಾ, ಆಟ ಆಡೋಣ. ಚಿಂಟು. ಹಾ, ನೋಡಿ ಗುಲಾಬಿ ಅವರೇ, ನಿಮ್ಮ ಮಗಳ ಬಗ್ಗೆ ಏನ್ ಹೇಳೋದಿಕ್ಕೆ ಒಂದು ಒಳ್ಳೆ ಪದ ಅನ್ನೋದೇ ಇಲ್ಲ. ಒಂದು ಹೋಮ್ವರ್ಕ್ ಮಾಡ್ಕೊ ಬರಲ್ಲ. ಇಲ್ಲಿ ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ತೀಟ್ಲೆ ಮಾಡ್ತಾಳೆ. ವಾರ್ನಿಂಗ್ ಮಾಡಿದ್ದೀವಿ, ನಿಮ್ಮ ಮಗಳು ಇದೇ ಥರ ಮುಂದುವರೆದ್ರೆ ನಾವು TC ಕೊಟ್ಟು ಕಳಿಸ್ತೀವಿ ಅಂತ.
ಸಿಕ್ಕಾಬಟ್ಟೆ ಸ್ಕೂಲ್ಗಂತೂ ಸ್ಕೂಲ್ ಜಾಸ್ತಿ ಮರ್ಯಾದೆ ಎಲ್ಲ ತೆಗಿತಿದ್ದಾಳೆ. ಈಗ ಏನಾದರೂ ಮಾಡಿ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಮಂತ್ ಒಳಗೆ ನಿಮ್ಮ ಮಗಳು ಇಂಪ್ರೂವ್ ಆದರೆ ನಮ್ಮ ಸ್ಕೂಲಲ್ಲಿ ಇವಳಿಗೆ ಸೀಟ್ ಇರುತ್ತೆ, ಇಲ್ಲ ಅಂದರೆ TC ಕೊಟ್ಟು ಕಳಿಸ್ಬಿಡ್ತೀವಿ, ಬೇರೆ ಮಾತಿಲ್ಲ. ನಮಗೆ ಪ್ರಿನ್ಸಿಪಲ್ ಬೈತಾ ಇದ್ದಾರೆ, ಇವಳು ಸಿಕ್ಕಾಬಟ್ಟೆ ತೀಟ್ಲೆ ಮಾಡ್ಕೊಂಡು ಮಾಡ್ಕೊಂಡು ಕೂತಿದ್ದಾಳೆ. ಏನು ನೀವಿಷ್ಟು ರಿಕ್ವೆಸ್ಟ್ ಮಾಡ್ಕೊಂತೀರಲ್ಲ, ಆವಾಗ್ಲಿಂದ ಇದೇ ಸ್ಕೂಲಲ್ಲಿ ಓದಿರೋದು ಅಂತ ನಾವು ಸುಮ್ಮನೆ ಇರೋದು ಅಷ್ಟೇನೆ. ಇವಳು ತೀಟ್ಲೆ ಎಲ್ಲ ತಡೆಯೋದಕ್ಕಾಗ್ತಾ ಇಲ್ಲ, ಒಂದು ಹೋಮ್ವರ್ಕ್ ಮಾಡಲ್ಲ, ಪಾಠ ಒಂದು ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ತಾಳೆ. ಆಚೆ ಗ್ರೌಂಡ್ಗೆ ಆಟ ಆಡಬೇಕು ಅಂದ್ರೆ ಎಲ್ಲಾಗಿಂತ ಫಸ್ಟ್ ಹೋಗಲ್ಲಿರ್ತಾಳೆ. ಕುಣಿಯೋದು, ಓಡಾಡೋದು ಅಂತವೆಲ್ಲ ಆಗುತ್ತೆ. ನೆಟ್ಟಿಗೊಂದು ಹೋಮ್ವರ್ಕ್ ಮಾಡೋಕೆ ಬರೋದಿಲ್ಲ. ಬೇಕಾದ್ರೆ ಏನಾದರೂ ತೋರಿಸಿ, ಏನಾದರೂ ಓದೋದು ಬಂದ್ಬಿಟ್ರೆ ಇವಳಿಗೆ ಬೇಕಾದ್ರೆ ನನ್ನ ಕೆಲಸನೇ ರಿಸೈನ್ ಮಾಡಿ ಹೊರಟೋಗ್ಬಿಡ್ತೀನಿ. ಎಷ್ಟು ನಮಗೆ ಸಾಕಾಗ್ಬಿಟ್ಟಿದೆ ಅವಳ ಜೊತೆಗೆ ಹಾಡಿ ಹಾಡಿ. ಇವಳಂತ ವರ್ಸ್ಟ್ ಗರ್ಲ್, ವರ್ಸ್ಟ್ ಸ್ಟೂಡೆಂಟ್ ನಾನು ಇಲ್ಲಿವರೆಗೂ ಒಬ್ರು ನೋಡಿಲ್ಲ. ಇಷ್ಟು ವರ್ಷ ಡ್ಯೂಟಿ ಮಾಡಿದ್ದೀನಿ, ಇಷ್ಟು ವರ್ಷ ಟೀಚಿಂಗ್ ಮಾಡಿದ್ದೀನಿ, ಒಬ್ಬರೂ ಈ ಥರ ಒಬ್ಬರು ಇಲ್ಲ. ಅವ್ರು ಹೇಳಿದಾದ್ರೂ ಕೇಳ್ತಾರೆ, ಇವಳು ಅಡ್ಡು ಮಾಡೋದಿಲ್ಲ. ಏನಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗಂತೂ ಸಿಕ್ಕಾಬಟ್ಟೆ ಬೇಜಾರಾಗಿದೆ. ಸಾರಿ ಮೇಡಮ್, ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಈ ಥರ ಎಲ್ಲ ಅನ್ಬೇಡಿ ಮೇಡಮ್, ಸಾರಿ. ಹೇಗಾದ್ರೂ ಮಾಡಿ ಅವಳನ್ನ ಇಂಪ್ರೂವ್ ಮಾಡೋದಕ್ಕಾಗೋದಿಲ್ವಾ? ಅಲ್ಲ, ಅವಳು ಹೇಳಿದ ಮಾತು ಕೇಳಿದ್ರೆ ಅಲ್ವಾ ಇಂಪ್ರೂವ್ ಆಗೋದು, ಒಂದು ಮಾತು ಕೇಳೋದಿಲ್ಲ. ಯಾಕಿಷ್ಟು ಬೇರೆಯವರೆಲ್ಲ ಅಪ್ಪ ಅಮ್ಮನ್ಗೆ ಎದುರ್ಕೊಂತಾರೆ, ಇವಳು ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಏನಾದ್ರೂ ಕಿತಾಪತಿ ಮಾಡ್ತಾ ಇರೋದು, ಇಲ್ಲ ಮಕ್ಳು ತೀಟೆ ಮಾಡ್ತಾ ಇರೋದು, ಇಂಥದ್ದೇ ಬುದ್ಧಿ. ಒಂದು ಒಳ್ಳೆ ಬುದ್ಧಿ ಇಲ್ಲ, ಬರೀ ಕೆಟ್ಟ ಬುದ್ಧಿ, ಎಲ್ಲ ಒಂಥರ ಸಿಕ್ಕಾಪಟ್ಟೆ ಕೆಟ್ಟ ಬುದ್ಧಿ. ಹೇಳೋದಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಇಂಥ ಸ್ಟೂಡೆಂಟ್ನ ನಾವು ಸ್ಕೂಲಲ್ಲಿ ಕ್ಲಾಸಲ್ಲಿ ಕರ್ಕೊಂಡು ಇಸ್ಕೊಂಡಿದ್ದೀವಿ ಅಂದರೆ. ಇಷ್ಟೊತ್ತಿಗೆ ಬೇರೆಯವರಾಗಿದ್ರೆ ತದ್ದಿ TCನೇ ಕೊಟ್ಟಳಿಸ್ತಾ ಇದ್ವಿ. ಏನು ಮಾಡೋದು, ನೀವಿಷ್ಟು ರಿಕ್ವೆಸ್ಟ್ ಮಾಡಿದ್ದೀರಾ ಅಂದ್ಬಿಟ್ಟು ಸುಮ್ಮನಿರೋದು. ನಿಮ್ಗೆ ಅವತ್ತೇ ಲಾಸ್ಟ್ ವಾರ್ನಿಂಗ್ ಮಾಡಿದ್ದೀವಿ, ಇದೇ ಲಾಸ್ಟ್ ವಾರ್ನಿಂಗ್ ಅಂತ. ಲಾಸ್ಟ್ ಮಂತಲ್ಲೂ ವಾರ್ನಿಂಗ್ ಮಾಡಿದ್ದೀವಿ, ಇವಾಗ ಒಂದು ಸ್ವಲ್ಪ ದಿನದಲ್ಲೂ ವಾರ್ನಿಂಗ್ ಮಾಡಿದ್ದೀವಿ. ಆದರೂ ನೀವು ಇದೇ ತಪ್ಪು ಮಾಡ್ತಾ ಇದ್ದೀರಾ, ರಿಪೀಟ್ ರಿಪೀಟ್ ಮಾಡ್ತಾ ಇದ್ದೀರಾ. ಹೇಳಿದ್ದೆ ಅಲ್ವಾ ಇದು ರಿಪೀಟ್ ಆಗಬಾರ್ದು ಮತ್ತೊಂದು ಸರಿ ಅಂತ. ಮತ್ತೆ ನಿಮ್ಮ ಮಗಳು ಇದೇ ಥರ ರಿಪೀಟ್ ಕೆಲಸ ಮಾಡ್ತಾ ಇದ್ರೆ ನಾವಂತೂ ಸುಮ್ಮನೆ ಆಗೋದಿಲ್ಲ. ನಾ ಡೈರೆಕ್ಟ್ ಪ್ರಿನ್ಸಿಪಲ್ಗೆ ಹೇಳ್ಬಿಡ್ತೀನಿ, ಅವ್ರಿಷ್ಟ. ಇನ್ನು ನಾನು ಇದ್ರ ಮೇಲೆ ಏನು ಹೇಳೋಕ್ಕಾಗೋದಿಲ್ಲ. ಅವರೆಲ್ಲ ನೀವು ಕ್ಲಾಸ್ ಟೀಚರ್ ಅಲ್ವಾ, ಏನಾದರೂ ಮಾಡಿ ಅಂತ ಹೇಳೋ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ನಿಮ್ಮ ಮುಖ ನೋಡ್ಕೊಂಡು ಮಾತ್ರ ನಾನು ಈ ಥರ ಇರೋದು. ಇಷ್ಟೊತ್ತಿಗೆ ಚಿಂಟು ಈ ಥರ ಆಡ್ತಿದ್ದಾಳಲ್ಲ, ಆಚೆಗೆ ಹಾಕೊಡ್ಬೋದಿತ್ತು. ಏನೋ ಪೇರೆಂಟ್ಸ್ ಪಾಪ ಮಗಳು ಓದ್ಲಿ ಅಂತ ಕಷ್ಟಪಟ್ಟು ಫೀಸೆಲ್ಲ ಕಟ್ತಾರಲ್ಲ, ನಾನು ನೋಡೋಣ ಅನ್ಕೊಂಡು ಸುಮ್ಮನಿದ್ದೀನಿ. ಇವಾಗ ಏನಾದರೂ ಬುದ್ಧಿ ಓಡ್ದಿ ಬದ್ದಿ ಏನೋ ಬುದ್ಧಿ ಒದ್ದ ಹೇಳಿ ನೀವು ಮಾಡಿ, ಇಲ್ಲ ಟ್ಯೂಷನ್ಗೆ ಹಾಕಿ, ಟ್ಯೂಷನ್ಗೆ ಹೋಗ್ಲಿ. ಮೇಡಮ್ ಟ್ಯೂಷನ್ಗೂ ಹಾಕಿದ್ದೀವಿ. ಅಲ್ಲ, ಟ್ಯೂಷನ್ಗೆ ಹಾಕಿದ್ರೆ ಏನು ಪ್ರಯೋಜನ ಆಯಿತು? ಏನು ಇಂಪ್ರೂವ್ನೇ ಕಾಣಿಸ್ತಿಲ್ಲ. ಬೇರೆ ಮಕ್ಕಳೆಲ್ಲ ನೋಡಿದ್ರೆ ನಮಗೆ ಪ್ರೌಡ್ ಫೀಲ್ ಆಗುತ್ತೆ. ನಿಮ್ಗೆ ಅದು ಗೊತ್ತಾ? ಬೇರೆ ಮಕ್ಕಳೆಲ್ಲ ಎಷ್ಟು ಆಕ್ಟಿವ್ ಆಗಿರ್ತಾರೆ, ಎಷ್ಟು ಚೆನ್ನಾಗಿ ನೋಟ್ಸು ಹೋಮ್ವರ್ಕ್ ಎಲ್ಲ ಮಾಡ್ಕೊ ಬರೋದಂತೆ. ಆಮೇಲೆ ಎಲ್ಲಾನು ಅಚ್ಚುಕಟ್ಟಾಗಿ ಒಳ್ಳೆ ಡ್ರೆಸ್ ಹಾಕೊಂಡು ಬರ್ತಾರೆ. ಇವಳು ಯೂನಿಫಾರ್ಮ್ ಇದ್ದಾಗ ಕಲರ್ ಹಾಕೊಂಡು ಬರ್ತಾಳೆ, ಕಲರ್ ಇದ್ದಾಗ ಯೂನಿಫಾರ್ಮ್ ಹಾಕೊಂಡು ಬರ್ತಾಳೆ. ಅವಳಿಗಾದ್ರೂ ಗೊತ್ತಾಗೋದಿಲ್ಲ. ಪೇರೆಂಟ್ಸ್ ಆಗಿ ನಿಮ್ಗೂ ಗೊತ್ತಾಗೋದಿಲ್ವಾ ಯಾವ ದಿನ ಯಾವ ಡ್ರೆಸ್ ಹಾಕ್ಬೇಕು ಅಂತ? ಕ್ಲೀನಾಗಿ ಸಾಕ್ಸ್ ಹಾಕೋ ಕಳಿಸ್ಬೇಕು. ಸರಿಯಾಗಿ ಸಾಕ್ಸ್ ಹಾಕೋ ಬರಲ್ಲ, ಸ್ಲಿಪ್ಪರ್ ದಿನ ಸಾಕ್ಸ್ ಹಾಕೋ ಬರ್ತಾಳೆ, ಸಾಕ್ಸ್ ಶೂ ದಿನ ಏನೇನೋ ವಿಚಿತ್ರವಾಗಿ ರೆಡಿಯಾಗಿ ಬರ್ತಾಳೆ.
ನಾವು ಹೇಳಿರ್ಲಿಲ್ವಾ ಇಲ್ಲಿಗೆ ಅದು ಇದೆಲ್ಲ ಕೊಟ್ಟಳ್ಸಕ್ ಹೋಗ್ಬೇಡಿ, ಜಸ್ಟ್ ಏನಾದ್ರೂ ಊಟ ಸ್ವಲ್ಪ ಸ್ವಲ್ಪ ಕೊಟ್ಟಳಿಸಿ ಅಂತ. ನಾನ್ ವೆಜ್ ಎಲ್ಲ ಕೊಟ್ಟಳಿಸ್ತೀರಾ, ಏನ್ ಗೊತ್ತಾಗೋದಿಲ್ವಾ ನಿಮ್ಗೆ? ಅಯ್ಯೋ, ಏನ್ ಹೇಳ್ತಾ ಇದ್ದೀರಾ ಮೇಡಮ್ ನೀವು? ನಾನು ಒಂದಿನ ನಿಮಗೆ ನಾನ್ ವೆಜ್ ಹಾಕೊಟ್ಟೇ ಇಲ್ವಲ್ಲ. ಹಾಗಿದ್ರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ? ಇಲ್ಲ ಇಲ್ಲ ಮೇಡಮ್, ಆ ಥರ ಅಲ್ಲ. ನಾನಂತೂ ಒಂದಿನನೂ ಏನೂ ಹಾಕೊಟ್ಟಿಲ್ಲ. ಹಾಗೆ ಮಾಮೂಲಿ ಚಪಾತಿ, ದೋಸೆ ಆ ಥರದ್ದೇ ಹಾಕೊಟ್ಟಿದ್ದೀನಿ ಅಷ್ಟೇ. ಇನ್ನ ಥರದ್ದು ನಾನು ಏನು ಹಾಕೊಟ್ಟೇ ಇಲ್ವಲ್ಲ. ಸರಿ ಬಿಡಿ, ಪರವಾಗಿಲ್ಲ, ನಮ್ಮದೇ ತಪ್ಪಾಗಿರುತ್ತೆ. ಓಕೆ, ಇನ್ನೊಂದ್ಸರಿ ಇದನ್ನ ಸರಿ ಮಾಡ್ಕೊತೀನಿ. ಪ್ಲೀಸ್ ಮೇಡಮ್, ಈ ಥರ ಅನ್ಬೇಡಿ ನೀವು. ನೀವು ನಿಮ್ಮ ಮಗಳನ್ನ ಟ್ಯೂಷನ್ಗಾದರೂ ಹಾಕಿ, ಡ್ಯಾನ್ಸ್ ಕ್ಲಾಸ್ಗಾದರೂ ಹಾಕಿ, ಇಲ್ಲ ಏನಾದರೂ ಏನಾದರೂ ಮಾಡಿ. ಒಟ್ಟಿಗೆ ನಿಮ್ಮ ಮಗಳು ಇಂಪ್ರೂವ್ ಆಗ್ಬೇಕಷ್ಟೇ. ಇಂಪ್ರೂವ್ ಆದರೆ ಮಾತ್ರ ನಾವು ನಮ್ಮ ಸ್ಕೂಲಲ್ಲಿ ಇಟ್ಕೊಂತೀವಿ, ಇಲ್ಲ ಅಂದರೆ ಆಚೆ ಕಳಿಸ್ತಾ ಇರ್ತೀವಿ ಅಷ್ಟೇ. ನಮಗಂತೂ ಅವಮಾನ ಆಗ್ಬಿಟ್ಟಿದೆ ಇಂಥ ಸ್ಟೂಡೆಂಟು ಅಂತ ಹೇಳಿ. ಅಕ್ಕಪಕ್ಕದಲ್ಲಿ ಬೇಕಾದಷ್ಟು ಇನ್ಸ್ಟಿಟ್ಯೂಟ್ ಅವೆ, ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳು. ಅಲ್ಲಿ ಈ ಥರ ಹುಡುಗಿ ಇದ್ದಾಳೆ, ಈ ಥರ ಸ್ಟೂಡೆಂಟ್ಸ್ ಇದ್ದಾಳೆ ಅಂದರೆ ನಮ್ಮದು ರೆಪ್ಯುಟೇಷನ್ ಏನಾಗಬೇಕು? ನೀವೇ ಯೋಚನೆ ಮಾಡಿ. ನಮಗೆ ಸ್ಕೂಲ್ ಅಂದಮೇಲೆ ನಮಗೆ ರೆಪ್ಯುಟೇಷನ್ ಭಾಳ ಮುಖ್ಯ ಆಗುತ್ತೆ. ಅಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಇದ್ದಾರೆ ನೋಡಿ ಮಕ್ಕಳುಗಳು. ಅವ್ರ ಪೇರೆಂಟ್ಸ್ ನೋಡಿ ಯಾವ ಥರ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಅವ್ರ ಮಕ್ಕಳು ಅಂತ ಒಳ್ಳೆ ಬುದ್ಧಿ ಅಂತ ಸಂಸ್ಕಾರ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನೀವು ಪೇರೆಂಟ್ಸ್ ಆಗಿ ಹೇಳ್ಕೊಡ್ಬೇಕು, ಮಕ್ಕಳನ್ನ ಇಷ್ಟ ಬಂದಂಗೆ ಬಿಡೋದಲ್ಲ. ಓಕೆ ಡಿಯರ್ ಪೇರೆಂಟ್ಸ್, ಇವಾಗ ಮೀಟಿಂಗ್ ಎಲ್ಲ ಮುಗೀತು. ನೀವು ಮೀಟಿಂಗ್ ಇದೆಯಲ್ಲ, ಅದಕ್ಕೆ ನಿಮಗೆ ಟೀ, ಕಾಫಿ ಮತ್ತು ಬ್ರೆಡ್, ಬಿಸ್ಕೆಟ್ ಎಲ್ಲ ಅಲ್ಲಿ ಅರೇಂಜ್ ಮಾಡಿದ್ದೀವಿ. ನೀವೆಲ್ಲ ತಪ್ಪೆ ಕುಡ್ಕೊಂಡು ತಿನ್ಕೊಂಡು ಹೋಗಿ. Okay, thank you so much.
Okay, thank you madam.
Thank you so much.
Pinky, ಬಾ ಹೋಗೋಣ.
ಸರಿ ಡ್ಯಾಡಿ.
ನಾನು ಅನ್ಕೊಂಡಿದ್ದೆ ಚಿಂಟು ಚೆನ್ನಾಗಿ ಓದ್ತಾಳೆ ಅಂತ ಅನ್ಕೊಂಡಿದ್ದೆ. ಏನು ಈ ಥರ ಹುಡುಗಿನ? ಅಲ್ಲ, ಟೀಚರ್ಸ್ ಎಲ್ಲ ಈ ಥರ ಅಂತಿದಾರಲ್ಲ, ಮನೇಲಿ ಏನು ಮಾಡ್ತೀರಾ ನೀವು? ಈಗ ಮನೇಲಿ ಟ್ಯೂಷನ್ ಎಲ್ಲ ಕಳಿಸೋದಿಲ್ವಾ ನೀವು? ಹೋಮ್ವರ್ಕ್ ಮಾಡಿಸೋದಿಲ್ವಾ? ಮನೇಲಿ ಏನು ಹೇಳ್ಕೊಡೋದಿಲ್ವಾ? ಮಕ್ಕಳಿಗೆ ಸಂಸ್ಕಾರ ಮುಖ್ಯ ಗೊತ್ತಾ? ಈ ಥರ ಎಲ್ಲ ಸುಮ್ಮನೆ ಸುಮ್ಮನೆ ಈ ಥರ ಎಲ್ಲ. ಯಪ್ಪ, ನಮ್ಮ ಮಕ್ಕಳಾಗಿದ್ರೆ ನಾವು ಹೆಂಗೆ ಮಾಡ್ತಾ ಇದ್ವಿ ಗೊತ್ತಾ? ಸರಿಯಾಗಿ ಬಾರಿಸ್ಬಿಡ್ತಾ ಇದ್ವಿ. ನೀವಾಗತ್ ಮನೇಲಿ ಇಟ್ಕೊಂಡಿದ್ದೀರಾ.
ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಚಾನಲ್ 1 ಆ್ಯಂಡ್ ND life channel 2ಗೆ support ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.